ನನ್ನ ಬಗ್ಗೆ ಹೇಳಬೇಕು ಅಂದ್ರೆ, ನನ್ನ ವೃತ್ತಿ ಜೀವನದ ಬಗ್ಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಕೆಲಸಕ್ಕೆ ಸೇರಿದೆ. ಅದಕ್ಕಿಂತ ಮುಂಚೆವಾಗಿ ನಾನು ಮೊದಲು ಮಾತಾಡೋಕೆ ಮುಂಚೆ ನಮ್ಮ ತಂದೆಯವರಾದ ಶ್ರೀ ಆರ್ ಮುನ್ರಾಮಯ್ಯನವರನ್ನ ನೆನೆಸ್ಕೋಬೇಕು. ಅವರು ಕೊಟ್ಟ ಭಿಕ್ಷೆಯಿಂದ ನಾನು ಇಷ್ಟು ಬೆಳೆಯಕ್ಕೆ ಸಾಧ್ಯ ಆಯಿತು ಅಂತ ನಾನು ನಂಬ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಅವರನ್ನು ನೆನೆಸ್ಕೋಬೇಕು. ಇನ್ನೊಂದು ವಿಷಯ ಏನು ಅಂದ್ರೆ, ಅವ್ರು ಈ ಸಮಿತಿಯಲ್ಲಿ ಕೆಲಸಕ್ಕೆ ಸೇರಿದವರು, ನಾನು ಈ ಸಮಿತಿಯಲ್ಲಿ ನಿವೃತ್ತಿ ಆಗ್ತಾ ಇದ್ದೀನಿ. ಇದೊಂದು ವಿಶೇಷ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದವ್ರ ಜೊತೆ ನಾನು ಅವ್ರ ಜೊತೆ ಮತ್ತೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ನಮ್ಮ ತಂದೆ ಜೊತೆ ಪಿಳ್ಳಣ್ಣ ಇರ್ಬೋದು, ಕೃಷ್ಣೋಜಿಯವರು ಇರ್ಬೋದು, ಇನ್ನೂ ಕೆಲವರು ಕೆಲಸ ನಿರ್ವಹಿಸಿದ್ದಾರೆ. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಅದೊಂದು ನನಗೆ ಸಂತೋಷದ ಸಂಗತಿ ಹೇಳ್ಬೇಕು ಅಂತ. ಮತ್ತೆ ನಾನು ಈ ಕೆಲ್ಸಕ್ಕೆ ಸೇರ್ಬೇಕಾದ್ರೆ ನಮ್ಮ ಅಣ್ಣ ಸಮಾನದ ತಂದೆ ಸಮಾನ ಸುಬ್ಬಣ್ಣನವರು ನನಗೆ ತುಂಬಾ ಸಹಾಯ ಮಾಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ವಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಹೇಳ್ಬೇಕು ಅಂದ್ರೆ, ಮತ್ತೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಸಿಂಗ್ ಅಂತ ಸಾಹೇಬ್ರಿದ್ರು. ಅವರು ಸಹಾಯಕ ನಿರ್ದೇಶಕರಾಗಿ ನಿವೃತ್ತಿಯಾಗಿ ಅವರು ಮರಣ ಹೊಂದಿರ್ತಾರೆ. ನನಗೆ ಬೇರೆ ಎಲ್ಲೋ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು. ಅವರ ಒಂದು ಇದರಿಂದ ಅವ್ರಿಗೆ ಹೆಡ್ ಆಫೀಸಲ್ಲಿ ಅವಾಗ ಗೊತ್ತಿರೋದ್ರಿಂದ ನನಗೆ ಚಿಂತಾಮಣಿಗೆ ಫಸ್ಟ್ ಅಪಾಯಿಂಟ್ ಮಾಡಿಕೊಟ್ರು. ಈ ಸಂದರ್ಭದಲ್ಲಿ ಅವ್ರು ಇಲ್ಲ, ಆದ್ರೂ ಅವ್ರನ್ನ ಈಗ ನಾನು ನೆನ್ಸ್ಕೋಬೇಕು. ಆಗ ಈ ಮಾರ್ಕೆಟ್ ಅಲ್ಲಿ ಅವ್ರು ಕಾರ್ಯದರ್ಶಿ ಆಗಿದ್ರು, Mulbagal A P M C. ಅವ್ರಿಗೂ ಬಂದಿತ್ತು ನಂದು ಅಪಾಯಿಂಟ್ಮೆಂಟ್. ಆಗ ಈ ತರ ನಮ್ಮ ಹುಡುಗ ರಾಮಯ್ಯನವ್ರ ಮಗ ಬರ್ತಾರೆ, ಅವರನ್ನ ಆ, ನೀನು ಚಿಂತಾಮಣಿಯಲ್ಲಿ ಅವ್ರ ಕೆಲಸ ನಿರ್ವಹಿಸ್ತಾ ಇದ್ರು.
ಅಡಿಗೆ ಡೌನ್ ಐತೆ.
ಆ
ಕರೆಂಟ್
ಚಿಂತಾಮಣಿಯಲ್ಲಿ ಡ್ಯೂಟಿ ರಿಪೋರ್ಟ್ ಎಲ್ಲ ಮಾಡಿಸಿ ನನಗೂ ಮಾರ್ಗದರ್ಶಕರಾಗಿದ್ರು. ನಾನು ಯಾವಾಗ ಅಲ್ಲಿ ಸೇರಿದ್ನೋ ಇಪ್ಪತ್ತೊಂಬತ್ತು ನಾಲ್ಕು ಎಂಬತ್ತೇಳರಲ್ಲಿ ಜೂನ್ ಮೂರನೇ ತಾರೀಕು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಅವ್ರ ಮಧುಗಿರಿಯಿಂದ ಟ್ರಾನ್ಸ್ಫರ್ ಆಗಿ ಬಂದ್ರು ಇಲ್ಲಿ.
ವೈಫೈ ಸೌಂಡ್ ಒಂಚೂರು.
ಆವಾಗ ಆ ದಿನ ಜೂನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಚಿಂತಾಮಣಿಯಲ್ಲಿ ಬಂದು ರಿಪೋರ್ಟ್ ಮಾಡ್ಕೊಂಡ್ರು ಫಸ್ಟ್ ಡೇ. ಇನ್ನೊಂದು ಮುಂದಿನ ಸಂಗತಿ ಏನು ಅಂದ್ರೆ, ನನಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ.
ಅದ್ರದ್ದು ಆ ಆ ಈಗಳು ಗೊತ್ತಿಲ್ಲ. ಆದ್ರೆ ಮುಳಬಾಗಲು ಇಂದ ಬರ್ತಾ ಇದ್ದಾರೆ, ಆತನು ತುಂಬಾ ರಫು, ರೌಡಿ ತರ, ಅವನು ತುಂಬಾ ಗ- ಇದು ಅಂತೇಳಿ ಅಲ್ಲಿ ಸೆಕ್ರೆಟರಿಗೆ ಮೊದಲೇ ಹೇಳ್ಬಿಟ್ಟಿದ್ರು, ಅಯ್ಯೋ ಅದು ತುಂಬಾ ಡೇಂಜರು ಅಂತ. ಆ ಕಾರ್ಯದರ್ಶಿಯವರು ನನ್ಗೆ ಯಾವುದೇ ಕೆಲಸ ಕೊಟ್ಟಿರ್ಲಿಲ್ಲ. ಹೋಗಿ ಕೇಳಿದೆ ಒಂದಿನ, ಸರ್ ದಿನ ಬೆಳಗ್ಗೆ ಬಂದು ಐದೂವರೆವರೆಗೂ ಇದ್ದು ಹೋಗ್ಬೇಕು ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ ನನ್ಗೆ, ಹೆಂಗ್ ಸರ್ ಅಂದ್ರೆ, ಏ ದೊಡ್ಡ ಮಾರ್ಕೆಟ್ ಇದೆ ಇಲ್ಲಿ, ಎಲ್ಲ ಕಿಟಕಿಗಳು ಕಂಬಿಗಳು ಎಣಿಸ್ತಾ ಇರೋ ಟೈಮ್ ಪಾಸ್ ಆಗ್ತದೆ ಅಂತ ಹೇಳಿದ್ರು. ಆಗ ಬಸವರಾಜ್ ಅವ್ರು ಬಂದ ಮೇಲೆ ನಾವು ಇಬ್ರು ಮಧ್ಯಾಹ್ನ ಹೊತ್ತು ಊಟಕ್ಕೆ ಹೋದ್ವಿ. ಶಾಸ್ತ್ರಿ ಹೋಟ್ಲ್ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಹೋಟ್ಲ್ ಇತ್ತು. ಅಲ್ಲಿ ಹೋದಾಗ ಅವರು ನನ್ನನ್ನ ಕೇಳಿದ್ರು, ಏನಪ್ಪಾ ನಿಂದ ಯಾವರು? ಸರ್ ಈ ತರ ಮುಳಬಾಗಿಲಿಂದ ಬರ್ತಾ ಇದೀನಿ, ಈ ತರ ಈ ತರ ಸರ್ ಸೆಕ್ರೆಟರಿ ಹಿಂಗೆ ಹೇಳ್ತಾರೆ, ನಾನು ಏನ್ ನನ್ನ ಡಿಪಾರ್ಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ, ಇದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ, ಹೆಂಗ್ ಸರ್ ಅಂದೆ. ಏ ನೀನೇನ್ ಭಯ ಬೀಳ್ಬೇಡ, ನಾನು ಬಂದಿದ್ದೀನಿ. ಆ ವರ್ಡ್ಸ್ ಈಗ್ಲೂ ಮೂವತ್ತೆಂಟು ವರ್ಷ ಸರ್ವಿಸ್ ಆದ್ರೂ ಅದು ಇನ್ನೂ ನನಗೆ ಜ್ಞಾಪಕ ಇದೆ. ಅವ್ರು ಹೇಳಿದ ಮಾತುಗಳು ನಾನು ಇದ್ದೀನಿ ಅಂತ ಆವತ್ತು ಏನ್ ಹೇಳಿದ್ದಾರೋ ಇವತ್ತಿನವರೆಗೂ ಅವ್ರು ಹಂಗೆ ನಡ್ಕೊಂಡಿದ್ದಾರೆ. ನನ್ನ ಬಗ್ಗೆ ಆಗ್ಲಿ, ನನ್ನ ಕುಟುಂಬದ ಬಗ್ಗೆ ಆಗ್ಲಿ, ನನ್ನ ಒಂದು ಟ್ರಾನ್ಸ್ಫರ್ ಬಗ್ಗೆ ಆಗ್ಲಿ, ಯಾವುದೇ ವಿಚಾರವಾಗ್ಲಿ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವ್ರ ಋಣದಲ್ಲೇ ಇದ್ದೀನಿ, ಇನ್ನು ಅವ್ರಿಗೇನು ದುಡ್ಡು ಗಿಡ್ ಕೊಡ್ಬೇಕೋ ಏನೋ ಗೊತ್ತಿಲ್ಲ ನನಗೆ, ಒಟ್ಟಲ್ಲಿ ಅವ್ರ ಋಣದಲ್ಲೇ ಇರ್ತೀನಿ ನಾನು ಅಂತ. ಅಷ್ಟು ಒಂದು ನಮಗೆ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾಕೆಂದ್ರೆ ಬೇರೆ ನನ್ಗೆ ಸಂದರ್ಭ ಸಿಗಲ್ಲ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಇದೊಂದು ನನಗೆ ಒಂದು ಸಂದರ್ಭ, ಅದು ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ. ನನಗೆ ಮ್ಯೂಸಿಕ್ ಅಂದ್ರೆ ಇಷ್ಟ, ಹಾಡುಗಳು ಕೇಳ್ಬೇಕು ಅಂತ. ಆದ್ರೆ ನಮ್ಮ ಮನೆಯಲ್ಲಿ ಅವಾಗ ರೇಡಿಯೋನೂ ಇಲ್ಲ, ಟೇಪ್ ರೆಕಾರ್ಡು ಇರ್ಲಿಲ್ಲ. ಆಗ ಅವ್ರು ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ನನ್ಗೆ ಒಂದು ಸಾವಿರ ಅಯ್ಯೋ ಸಾವಿರದ ನೂರು ರೂಪಾಯಿ ಒಂದು ಟೇಪ್ ರೆಕಾರ್ಡ್ ತಂದು ಕೊಟ್ರು. ನಾನು ತಿಂಗಳ ತಿಂಗಳ ಅದು ನೂರು ರೂಪಾಯಿ ಇಟ್ಕೊಳ್ತಾ ಇದ್ರು, ನೂರು ರೂಪಾಯಿ ಇವ್ರು ಕೊಡೋದು. ಇನ್ನೂ ಅಂತ ಎಕ್ಸಾಂಪಲ್ಸ್ ತುಂಬಾನೇ ಇದೆ ಅವರಿಂದ ನಾನು ಕಲ್ತಿರೋದಾಗ್ಲಿ. ಇವತ್ತಿನವರೆಗೂ ಅವ್ರ ಮಾರ್ಗದರ್ಶನದಲ್ಲೇ ಹೋಗಿದ್ದೀನಿ ನಾನು. ಏನೇ ನನಗೆ ಪ್ರಾಬ್ಲಮ್ ಬಂದ್ರು, ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಏನೇ ಆಗಲಿ, ನಾನು ಫಸ್ಟ್ ಕನ್ಸಲ್ಟ್ ಮಾಡೋದೇ ಬಸವರಾಜ್ ಅವ್ರನ್ನ. ಸರ್ ಹಿಂಗಾಗಿದೆ, ಇದಕ್ಕೆ ಏನ್ ಮಾಡಬೇಕು, ಹೆಂಗೆ ಏನು ಅಂತ. ಈ ಸಂದರ್ಭದಲ್ಲಿ ನನಗೆ ಅವರ ಅಣ್ಣ, ತಂದೆ, ಎಲ್ಲ ಗುರುಗಳು ಎಲ್ಲ ಆಗಿದ್ದಾರೆ. ಇದುವರೆಗೂ ನನ್ನ ಈ ವೃತ್ತಿ ಜೀವನ ಹಿಂಗೆ ನಡಿಬೇಕು ಅಂದ್ರೆ, ಆದ್ದರಿಂದ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬಾ ವಂದನೆಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಗೌರವಪೂರ್ವಕವಾಗಿ. ಅವರು ನಿಮ್ಮೆಲ್ಲರ ಗೌರವ ಚಪ್ಪಾಳೆಯೊಂದಿಗೆ ಅವರಿಗೆ ನನ್ನ ಗೌರವವನ್ನು ತಿಳಿಸ್ಬೇಕು. ಅವ್ರು ನಿಂತ್ಕೋಬೇಕು, ಎಲ್ರಿಗೂ ಕಾಣಿಸ್ಬೇಕು ಅವ್ರು ಯಾರು ಅಂತ. ಬಸವರಾಜ್ ಅವರು ನನ್ನ ಮಾರ್ಗದರ್ಶಕರು. ಆ ಎಲ್ರಿಗೂ.
ಇನ್ನೊಂದು ಹೇಳ್ಬೇಕು ಅಂದ್ರೆ ನನ್ನ ಸ್ನೇಹಿತರಿಗೆಲ್ರೂ ಅವ್ರ ಪರಿಚಯನೇ ಚೆನ್ನಾಗಿ, ನನ್ನ ಜೊತೆಯಲ್ಲಿರೋರ್ಗೆಲ್ರಿಗೂ ಅವ್ರ ಪರಿಚಯ. ಅದೇ ರೀತಿ ಕೆ ಪಿ ಆನಂದ್ ಸಾಹೇಬರು, ಅವರು ಅಸಿಸ್ಟೆಂಟ್ ಸೆಕ್ರೆಟರಿ ಆದಾಗ ನಾನು ಬಂಗಾರಪೇಟೆಯಲ್ಲಿ ಸೂಪರ್ವೈಸರ್ ಆಗಿದ್ದೆ. ಅವರು ಅಷ್ಟೇ ನಮ್ಮ ಬಗ್ಗೆ ತುಂಬ ನನಗೆ ಎಲ್ಲ ರೀತಿಯಲ್ಲೂ, ಉದ್ಯೋಗ ರೀತಿಯಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಅವರು ಇದ್ದಾಗಂತೂ ಕಾರ್ಯದರ್ಶಿಗಳ ಥರ ಇರಲಿಲ್ಲ. ಅದು ಒಂಥರ ವೀಕ್ಲಿ ಒನ್ಸ್ ಎಲ್ರಿಗೂ ಸ್ಟಾಫ್ ಊಟ, ಬೇರೆ ಕಡೆ ಕರ್ಕೊಂಡು ಹೋಗೋದು, ಊಟ ಮಾಡಿಸೋದು, ಒಂಥರ ಅದು ಜಾಲಿ ಟ್ರಿಪ್ ಇದ್ದಂಗೆ. ಕೆ ಪಿ ಆನಂದ್ ಅವ್ರ ಕಾರ್ಯದರ್ಶಿಗಳಿದ್ದಾಗ ಅದು ಎ ಪಿ ಎಂ ಸಿ ತರ ಇರ್ಲಿಲ್ಲ. ಒಂದ್ಸರಿ ಹೇಳ್ಬೇಕು ಅಂದ್ರೆ ತರ್ಟಿ ಫಸ್ಟ್ ನೈಟ್ಗೆ ಅವ್ರ ಕ್ವಾರ್ಟರ್ಸ್ ಅಲ್ಲಿ ಶ್ರೀನಿವಾಸಪುರದಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಹೋಗಿ ಒಂದು ತರ್ಟಿ ಫಸ್ಟ್ ನೈಟ್ ಎಂಜಾಯ್ ಮಾಡಿ ಬಂದಿದ್ದೀವಿ ಅಲ್ಲಿ. ಈ ಕಾಲದಲ್ಲಿ ಆಗ್ತದ ಆ ರೀತಿ? ಆಗೋದಿಲ್ಲ. ಅಷ್ಟು ಎಂಜಾಯ್ಮೆಂಟ್ ಕೊಡೋರು ಸ್ಟಾಫ್ ಅಂದ್ರೆ ಅಷ್ಟು ಪ್ರೀತಿ ಆನಂದ್ ಅವರು. ಈಗಲೂ ಅಷ್ಟೇ ಅವರು ಅದೇ ರೀತಿ ಇದ್ದಾರೆ. ಈಗಲೂ ಅವರು ನನ್ನ ನಿವೃತ್ತಿ ಅಂತೇನೆ ನಿನ್ನೆನೆ ಬಂದಿದ್ದಾರೆ ಅವರು. ನಿನ್ನೆನೆ ಬಂದು ಇಲ್ಲೇ ಇದ್ದು ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದಾರೆ. ಅಂತ ಸ್ನೇಹಮಯಿಯವರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇರುವಾಗ ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆಂಜನೇಯಗೌಡರು, ಅವರು ಬಂಗಾರಪೇಟೆಯಲ್ಲಿದ್ರು. ಅವರು ಅವ್ರು ಹೇಳ್ದಂಗೆ ನಾವಿಬ್ರು ಜಗಳ ಆಡೋದು ಮತ್ತೆ ಒಂದಾಗೋದು ಇದು ಕಾಮನ್. ಯಾಕೆಂದ್ರೆ ಅವರು ಯಾವ್ದಕ್ಕೂ ಸೋಲಕ್ಕೆ ಇಷ್ಟ ಪಡ್ತಾ ಇರ್ಲಿಲ್ಲ, ನಾನು ಯಾವ್ದಕ್ಕೂ ಸೋಲಕ್ಕೆ ಇಷ್ಟ ಪಡ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಮ್ಮಿಬ್ಬರಿಗೂ. ಆದ್ರೆ ಅಲ್ಲಿರೋವಾಗ ಕೃಷ್ಣೋಜಿ ಇರ್ಬೋದು, ಆಂಜನೇಯಗೌಡರು ಇರ್ಬೋದು, ಅವರ ಮನೆಗಳಲ್ಲಿ ಸಹ ನಾನು ತುಂಬಾ ದಿನ ಮಧ್ಯಾಹ್ನದ ಊಟ ಸವಿದಿದ್ದೀನಿ. ಅದಕ್ಕೆ ಅವ್ರಿಗೂ ನಾನು ಚಿರಋಣಿಯಾಗಿದ್ದೀನಿ. ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಲ್ಲಿಂದ ಮುಳಬಾಗಿಲಿಗೆ ಟ್ರಾನ್ಸ್ಫರ್ ಆದ್ಮೇಲೆ ಆ, ಇಲ್ಲಿ ವರ್ತಕರು ಇರ್ಬೋದು, ಎನ್ ಆರ್ ಎಸ್ ಸತ್ಯಣ್ಣ ಇರ್ಬೋದು, ಅವರ ಸ್ನೇಹಿತ, ಅವರ ಅಸೋಸಿಯೇಷನ್ ಸದಸ್ಯರಿರ್ಬೋದು. ವಡ್ಡಳ್ಳಿ ಮಾರ್ಕೆಟ್ ವ್ಯಾಪಾರಸ್ಥರಂದ್ರೆ ಬೇರೆ ಜೆ- ಯಾವುದೇ ಮಾರ್ಕೆಟ್ ಅಲ್ಲಿ ಇವರು ಮಾರ್ಗದರ್ಶಿಗಳು ಅಂತ ಹೇಳ್ಬೋದು. ಯಾಕೆ ಆ ತರ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ಅಧಿಕಾರಿಗಳು ಅವ್ರಿಗೆ ಏನೇ ಹೇಳಿದಾಗ ಅವ್ರು ಅದನ್ನ ಯೋಚನೆ ಮಾಡಿ ಕೇಳ್ತಾರೆ. ಅವ್ರದ್ದೊಂದು ಅಸೋಸಿಯೇಷನ್ ಇರೋದ್ರಿಂದ ಅವ್ರು ಏನ ಕೇಳ್ತಾ ಇದ್ದಾರೆ ಅಧಿಕಾರಿಗಳು, ಏನಿದು, ಏನ್ ಪ್ರಾಬ್ಲಮ್ ಅವ್ರಿಗೆ, ನಮ್ಮಿಂದ ಏನ್ ತೊಂದರೆ ಆಗ್ತಾ ಇದೆ ಅವ್ರಿಗೆ ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಮುಖ್ಯವಾಗಿ ಎನ್ ಆರ್ ಎಸ್ ಸತ್ಯಣ್ಣ ಹೇಳಿ ಅವ್ರಿಗೆ ಅಕಸ್ಮಾತ್ ಮರ್ಚೆಂಟ್ಸ್ ಅಲ್ಲಿ ಇವ್ರ ಮೇಲೆ ಕೋಪ ಮಾಡ್ಬಿಡು, ಏನಪ್ಪಾ ನೀನ್ ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡ್ತೀಯ, ನೀನ್ ನಮ್ಗೆ ಮಾಡೋದಿಲ್ಲ, ಹಿಂಗೆ ಅವ್ರು ಅಷ್ಟು ಕಟ್ಟು ಅಂತಾರೆ ಇಷ್ಟು ಕಟ್ಟು ಅಂತ ಅವ್ರನ್ನೂ ಸಮಾಧಾನ ಮಾಡಿ ಈ ಕಡೆ ನಮಗೂನು ಸಮಾಧಾನ ಮಾಡಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ.
ಬೇರೆ ಕಡೆ ನಾನು ಎಲ್ಲೂ ನೋಡ್ಲಿಲ್ಲ ಈ ರೀತಿ. ನಾನು ಹಿಂದ್ಗಡೆ ಹೇಳೋದಲ್ಲ, ಮುಂದ್ಗಡೆ ಹೇಳೋದಲ್ಲ, ಆ ರೀತಿ ನಮ್ಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಟೊಮೊಟೊ ಮರ್ಚೆಂಟ್ಸ್. ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರಿಗೂ ತುಂಬಾ ಚಿರಋಣಿ ಆಗಿದ್ದೀನಿ. ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ಚಿರಋಣಿ ಆಗಿದ್ದೀನಿ. ಮತ್ತೆ ಇಲ್ಲಿರೋ ಅಕ್ಕಿ ವರ್ತಕರು ಇರ್ಬೋದು, ಅವರು ಅಷ್ಟೇ, ಯಾವುದೇ ನಾನು ಹೇಳಿ ಅಕಸ್ಮಾತ್ ಸತ್ಯಕ್ಕೆ ಆವು ಅಂದ್ರೂ ಮತ್ತೆ ಅವರು ನಮಗೆ ಹೊಂದಿಸ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕಡಲೆಕಾಯಿ ವ್ಯಾಪಾರಸ್ಥರು ಇರ್ಬೋದು, ಜಾವಿದ್ ಇರ್ಬೋದು, ಅಜ್ಜು ಅವ್ರು ಇರ್ಬೋದು, ಅವರ ಕಡಲೆಕಾಯಿ ಮಿಲ್ಲ ಓನರ್ಸ್ ಇರ್ಬೋದು, ನಮ್ಗೆ ಯಾವುದೂ ಯಾವುದಕ್ಕೂ ಅಡ್ಡಿ ಮಾಡ್ತಾ ಇರ್ಲಿಲ್ಲ. ಮೊದಲಿಗೆ ಇಲ್ಲಿ ಅವರು ಸರಿಯಾಗಿ ಮಾರ್ಕೆಟ್ ಫೀನು ಕಟ್ಟದೆ ಇದ್ದಾಗ ನಾವು ಬಂದ ಮೇಲೆ ಇಲ್ಲಿ ತುಂಬಾ, ರಗಣ್ಣ ಅವರ ಅಧ್ಯಕ್ಷರಿದ್ದಾಗ ಅವ್ರಿಗೂ ಗೊತ್ತಿರ್ತದೆ, ತುಂಬಾ ಇದರಲ್ಲಿತ್ತು, ಕಡಲೆಕಾಯಿ ಕಲೆಕ್ಷನ್ ಆಗ್ತಾ ಇರ್ಲಿಲ್ಲ. ಆಗ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ, ಇಲ್ಲಪ್ಪ ಈ ರೀತಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ನೀವೆಲ್ಲಾನು ನಮ್ಗೆ ಸಹಕರಿಸ್ಬೇಕು ಅಂದಾಗ ಅವರೂ ನಮ್ಮ ಇದಕ್ಕೆ ಹೋಗೊಟ್ಟು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆ ಸಲ್ಲಕ್ಕೆ ಇಷ್ಟಪಡ್ತೇನೆ. ಮತ್ತೆ ಅಧ್ಯಕ್ಷರುಗಳಾದ ನಂದಣ್ಣ ಈ ಸಂದರ್ಭದಲ್ಲಿಲ್ಲ, ನಾನು ಈ ಊರಿಗೆ ಬಂದಾಗ ಮೊದಲನೇ ಅಧ್ಯಕ್ಷರವರು, ಅವರು ಸಹ ತುಂಬಾ ಸಹಕಾರ ಕೊಟ್ಟಿದ್ದಾರೆ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ. ಯಾವುದೇ ಅಧಿಕಾರಿಪ ನೀನು ನಾನು ಅಧ್ಯಕ್ಷರು ಅಂತ ಯಾವ ಅಧ್ಯಕ್ಷರು ನಮ್ಗೆ ಆ ರೀತಿ ಮಾಡಲಿಲ್ಲ. ಎಲ್ಲಾನು ಅವರು ಏನ್ ಮಾಡ್ಬೇಕು, ಅಭಿವೃದ್ಧಿ ಕೆಲಸಗಳು ಹೆಂಗ್ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ಸ್ ರೆಡಿ ಮಾಡ್ಬೇಕು, ರೆಸಲ್ಯೂಷನ್ಸ್ ಹೆಂಗ್ ಮಾಡ್ಬೇಕು, ಡಿಪಾರ್ಟ್ಮೆಂಟ್ ಅಲ್ಲಿ ಅನುದಾನ ಯಾವ ರೀತಿ ತರಬೇಕು ಅಂತ ಹೇಳ್ಬಿಟ್ಟು ರಗಣ್ಣ ಇರ್ಬೋದು, ಆ, ಮತ್ತೆ ವಿಶ್ವನಾಥ್ ಅವರು ಇರ್ಬೋದು ಅಧ್ಯಕ್ಷರು, ಮತ್ತೆ ವೆಂಕಟೇಶ್ ಅವರು ಇರ್ಬೋದು, ಜಯ ಜಯರಾಮ್ ರೆಡ್ಡಿ ಅವರು, ಎಲ್ಲಾರು ನಮ್ಗೆ ಸಹಕಾರ ಕೊಟ್ಟು ಕೆಲಸಗಳು ಮಾಡ್ಕೊಳ್ಬೋದಕ್ಕೆ ಎಲ್ಲಾನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ವಂದನೆಗಳು ಸಲ್ಲಿಸೋಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದೇ ರೀತಿ ಆ, ಸಿಬ್ಬಂದಿ ವರ್ಗದವರು, ಇಲ್ಲಿ ಇರುವ ಸಿಬ್ಬಂದಿಗಳಾಗ್ಬೋದು, ವಿಶ್ವನಾಥ್ ಇರ್ಬೋದು, ಮತ್ತೆ ನನ್ನ ಸೆಕ್ಯೂರಿಟಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಸಹ ನಮ್ಮ ಇದಕ್ಕೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಏನ್ ಹೇಳಿದ್ರೆ ಅದನ್ನು ಕೆಲಸ ನಿರ್ವಹಿಸ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭ ನಾನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳೋದು ಇಷ್ಟಪಡ್ತೇನೆ. ಕೋಪದಲ್ಲಿ ಬೈದಿರ್ತೀನಿ ಅವ್ರನ್ನ, ಕಚೇರಿ ಕೆಲಸಗಳ ಬಗ್ಗೆ ಅವ್ರಿಗೆ ತುಂಬಾನೇ ನಾನು ಆ, ಕೋಪದಿಂದ ಮಾತಾಡಿರ್ತೀನಿ. ಅದನ್ನ ಇಲ್ಲಿಗೆ ಮರೆತು ಅವರು ಇನ್ನು ಮುಂದೆ ಕೆಲಸ ನಿರ್ವಹಿಸ್ಕೊಂಡು ಹೋಗ್ಬೇಕು, ಮುಂದಿನ ಕಾರ್ಯದರ್ಶಿಗಳಿಗೆ ಅವ್ರು ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲೂ ಅವ್ರನ್ನ ನಾನು ಮನವಿ ಮಾಡ್ತೇನೆ.
ಮತ್ತೆ ನನ್ನ ಕುಟುಂಬದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ರಶ್ಮಿ ಮತ್ತು ಮೇಘನ ಹೇಳ್ಬೇಕು ಅಂದ್ರೆ, ಮೊದಲಿಗೆ ಯಾವ ರೀತಿ ಅಂದ್ರೆ ವೇಣು ಮಕ್ಕಳು ಅನ್ನೋದು ಈಗ ರಶ್ಮಿ ಅವ್ರ ತಂದೆ, ಮೇಘ ಅವ್ರ ತಂದೆ ಅನ್ನೋ ರೀತಿ ಬಂದಿದ್ದಾರೆ. ಆ ರೀತಿ ನನಗೆ ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರು ಹೇಳಿದ್ರು, ನಮ್ಮ ತಂದೆಯವರು ಅಷ್ಟು ಕಷ್ಟ ಬಿದ್ರು. ಎಲ್ಲಾ ತಂದೆಯವರು ಅದೇ ರೀತಿ ಕಷ್ಟ ಬೀಳ್ತಾರೆ ಮಕ್ಕಳಿಗೆ, ನಾನು ಅಂತಲ್ಲ, ಎಲ್ಲಾ ಪೇರೆಂಟ್ಸ್ಗೂ ಮಕ್ಕಳ ಬಗ್ಗೆ ಅದೇ ಕಾಳಜಿ ಇರ್ತದೆ. ಅದರಲ್ಲಿ ನಾನೇನ್ ಸ್ಪೆಷಲ್ ಏನಿಲ್ಲ. ಆದ್ರೆ ನನ್ನ ಕರ್ತವ್ಯ ನಾನ್ ನಿರ್ವಹಿಸಿದ್ದೀನಿ, ಅವ್ರು ಓದೋದು ಅವ್ರು ಓದಿದ್ದಾರೆ ಅಷ್ಟೇ. ಅದರಲ್ಲಿ ನನ್ನ ಸಾಧನೆ, ನನ್ನ ಹೊಗಳಿಕೆ ಅನ್ನೋದೇನು ಇಲ್ಲ. ಅವರು ಓದಿ ಅವರು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಈ ಉನ್ನತ ಸ್ಥಾನಕ್ಕೆ ಅವ್ರು ಬರಬೇಕು, ಈ ತರ ಓದ್ಬೇಕು ಅಂದ್ರೆ ನನ್ಗೆ ಎಲ್ಲಾ ರೀತಿಯಲ್ಲೂ ಎಲ್ಲಾ ಇದರಲ್ಲೂ ನನಗೆ ಅನ್ನ ಕೊಟ್ಟು ಬೆಳೆಸಿದ್ದ ಈ ಸಂ ಈ ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದಿಲ್ಲ ಅಂದ್ರೆ ನಾನಿಲ್ಲ, ಝೀರೋ. ಒಂದು ಸ್ನೇಹಿತರಿರ್ಬೋದು, ಒಂದು ಗೌರವ ಇರ್ಬೋದು, ಎಲ್ಲಾನು ನನಗೆ ಈ ಸಮಿತಿ ಸಮಿತಿ ಅಂದ್ರೆ ಈ ಎ ಪಿ ಎಂ ಸಿ ಇದರಿಂದಾನೇ ನನಗೆ ಸಿಕ್ಕಿದೆ ಅನ್ನೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಕೃಷಿ ಮಾರುಕಟ್ಟೆ ಇಲಾಖೆಗೆ ಚಿರಋಣಿಯಾಗಿರ್ತೀನಿ. ನಾನು ಸಾಯೋವರೆಗೂ ಇಲಾಖೆಯನ್ನು ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಹೇಳ್ಬೇಕು ಅಂದ್ರೆ ಮುಖ್ಯವಾಗಿ ರವಿಕುಮಾರ್ ಅವರು, ಅವ್ರು ಹೇಳಿದ್ರು ಇಪ್ಪತ್ತು ವರ್ಷ ಅಂತ. ಇಪ್ಪತ್ತು ವರ್ಷದಿಂದ ಆವತ್ತು ಯಾವ ರೀತಿ ಇದೀವೋ ಅದೇ ರೀತಿ ಇವತ್ತು ಇದ್ದೀವಿ. ಹೆಂಗೆ ಅಂದ್ರೆ, ಈಗ ಅವರು ಬಂಗಾರಪೇಟೆಯಲ್ಲಿದ್ದಾಗ ಅವರು ಸಹಾಯಕ ಕಾರ್ಯದರ್ಶಿ ಆಗಿದ್ರು, ನಾವು ಸೂಪರ್ವೈಸರ್ ಆಗಿ ಮತ್ತೆ ಎಫ್ ಡಿ ಆಗಿದ್ರು. ಅವರು ಆವಾಗಲೂ ನಮ್ಮ ಮೇಲಿನ ಅಧಿಕಾರಿಯಾಗೇ ಇದ್ರು ಕೆಲಸ, ಈಗಲೂ ಮೇಲಿನ ಅಧಿಕಾರಿಯಾಗೇ ಇದ್ದಾರೆ. ಆದ್ರೆ ಕಚೇರಿಯಲ್ಲಿ ಇದ್ದಾಗ ಮಾತ್ರ ಅವ್ರ ಅಧಿಕಾರಿ, ನಾನು ನೌಕರ. ಕಾಂಪೌಂಡ್ ದಾಟಿದ ಮೇಲೆ ಇಬ್ರು ಸ್ನೇಹಿತರು ಈ ಕಾಂಪೌಂಡ್ ಅಲ್ಲಿ ಇದ್ದಾಗ ಅವ್ರು ಆ ಸೀಟಲ್ಲಿ ಕೂತಕೊಂಡಾಗ ನಾವು ಅವ್ರಿಗೆ ಏನ್ ಗೌರವ ಕೊಡ್ಬೇಕು ಆ ಸೀಟ್ಗೆ ನಾವು ಗೌರವ ಕೊಟ್ಕೊಂಡು ನಡ್ಸ್ಕೊಂಡು ಹೋಗಿದ್ದೇವೆ. ಮತ್ತೆ ಅವರು ಎಲ್ಲಾ ವಿಧದಲ್ಲೂ ಮಾರ್ಗದರ್ಶಕರಾಗಿ ಈ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಏನೇ ಪ್ರಾಬ್ಲಮ್ ಇರಲಿ, ಎಷ್ಟೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿರ್ತಾರೆ. ನನಗೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರಾಗಿ ಮತ್ತು ಅಣ್ಣನಾಗಿ ಎಲ್ಲಾ ರೀತಿ ನನಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅವರ ಮಾರ್ಗದರ್ಶನದಲ್ಲೇ ನಡೆದಿದೆ ಅಂತ ಹೇಳ್ತೀನಿ ನಾನು. ಪ್ರತಿಯೊಂದೂ ಈ ರೀತಿನೇ ನಡಿಬೇಕು, ಈ ರೀತಿನೇ ನಡಿಬೇಕು ಅಂತ. ಯಾಕೆ ಅಂದ್ರೆ ಇಷ್ಟು ವರ್ಷಗಳಲ್ಲಿ ನಾನು ಎಷ್ಟೋ ಸೆಂಡ್ ಆಫ್ಗಳು ಮಾಡಿದ್ದೀನಿ ನನ್ನ ನೇತೃತ್ವದಲ್ಲಿ, ನನ್ನ ಇದರಲ್ಲಿ. ಅವ್ರೇನಾಗ ತಲೆ ಕೆಡ್ಸ್ಕೊಳ್ತಾರೆ, ವೇಣು ಇದನ್ ಬಿಡಪ್ಪ ಎಲ್ಲ ಮಾಡ್ಕೊಳ್ತಾನೆ, ಲಾಸ್ಟ್ ಅಲ್ಲಿ ಏನೋ ಒಂದು ಹೇಳ್ತಾನೆ ಅಂತ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ನನ್ನ ಸೆಂಡ್ ಆಫ್ ಬಗ್ಗೆ ನಾನು ಮಾತಾಡೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ.
ಹಂಗಿತ್ತು. ಅದನ್ನ ಅವರು ಅರ್ಥ ಮಾಡಿಕೊಂಡು ನಾನು ಏನ್ ಅನ್ಕೊಂಡಿನೋ ಅದಕ್ಕಿಂತ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಈ ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿ ವ್ಯವಸ್ಥೆ ಮೀಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದೂ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯವರ ಸೂಚನೆಯಂತೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ರವಿಕುಮಾರ್ ಅವರಿಗೆ ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ತುಂಬಾ ಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಲಾಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಶ್ರೀಮತಿ ಅವ್ರ ಬಗ್ಗೆ ಹೇಳ್ಬೇಕು ಈಗ. ಆ ಹೇಳಲ್ಲ ಅನ್ಕೊಂಡಿದ್ರ, ಯಾಕೆ ಅಂದ್ರೆ ಕೆಲ್ಸಕ್ಕೆ ಸೇರಿದಾಗಿಂದ ಶ್ರೀನಿವಾಸಪುರದಲ್ಲಿ ಕೆಲಸ ನಿಲ್ಸೋವಾಗ ಅಷ್ಟೇನು ತೊಂದರೆ ಇರಲಿಲ್ಲ. ನಾನು ಅಲ್ಲೇ ಇದ್ದೆ. ಆವಾಗ್ಲೂ ಈ ಮಾವಿನಕಾಯಿ ಸೀಸನ್ ಬಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಮಾರ್ಕೆಟ್ ಯಾರ್ಡ್ ಇರ್ಲಿಲ್ಲ, ಪ್ರೈವೇಟ್ ಮಾರ್ಕೆಟ್ ಅಲ್ಲೇ ನಾವು ಕೆಲಸ ನಿರ್ವಹಿಸಬೇಕಾಗಿತ್ತು. ಡೇ ಅಂಡ್ ನೈಟ್ ಅಲ್ಲಿ ಹೋದ್ರೂ ಮಾಡಕ್ ಆಗ್ತಾ ಇರ್ಲಿಲ್ಲ. ಆ ಸಂದರ್ಭದಲ್ಲೂ ಸಹ ನನಗೆ ತುಂಬಾ ಸಹಕಾರ ಕೊಟ್ಟು ಮನೆಯಲ್ಲಿ ಒಬ್ಬರೇ ಇದ್ದು ಕೆಲಸ ನಿರ್ವಹಿಸಿದ್ದಾರೆ. ಮತ್ತೆ ಮಕ್ಕಳಾದ್ಮೇಲಂತೂ ನಾನು ಮಾಲೂರಿಗೆ ಹೋದಾಗಂತೂ ತುಂಬಾನೇ ಕಷ್ಟ ಬಿದ್ದಿದೆ. ಹೇಳ್ಬೇಕು ಅಂದ್ರೆ ನಮ್ಮ ಮೇಘನ ಹೇಳಿದಾಗ ಅವರು ನಾನು ಬರೋವಾಗ ಮಲಗಿ ಬಿಡ್ತಾ ಇದ್ರು, ಹೋಗೋವಾಗ ಅವ್ರು ಸ್ಕೂಲ್ ಹೊರ್ಟೋಗ್ತಾ ಇದ್ರು. ಆ ತರ ಇರ್ತಾ ಇತ್ತು ಪರಿಸ್ಥಿತಿ. ಮೇಘ ನಾನು ಸುಮಾರು ಸರಿ ನೋಡೇ ಇರ್ಲಿಲ್ಲ ಚಿಕ್ಕ ಮಗಳನ್ನ, ಆ ರೀತಿ ಇತ್ತು. ಆಗ ನೈಟ್ ಇರೋವಾಗ ಇಬ್ರು ಮಕ್ಳಿದ್ರು. ರಶ್ಮಿನೂ ಚಿಕ್ಕವಳು, ಒಂದು ಐದು ವರ್ಷ ಆ ಹುಡುಗಿ ಹುಟ್ಟಿದ್ದಿದ್ದು. ಇಬ್ಬರನ್ನೇ ಮಕ್ಕಳನ್ನ ಇಟ್ಕೊಂಡು ನೈಟೆಲ್ಲ ಇದ್ದು ಆ ಸಂಸಾರವನ್ನ ನಡ್ಸ್ಕೊಂಡು ಹೋಗಿದ್ದಾರೆ. ಅದಾದ ನಂತರ ಅವ್ರ ಮಕ್ಕಳನ್ನ ಬೆಳೆಸೋದ್ರಲ್ಲಿ ವಿದ್ಯಾಭ್ಯಾಸದಲ್ಲಿ ನಂದೇನ್ ಪಾತ್ರ ಇಲ್ಲ, ಎಲ್ಲ ಅವ್ರದ್ದೇ. ನಮ್ದೇನಿದ್ರು ಆ ಬುಕ್ ಕೊಡ್ಸು, ಇದು ಕೊಡ್ಸು, ಫೀಸ್ ಕಟ್ಟು, ಇಷ್ಟೇ, ಇಷ್ಟಕ್ಕೆ ಮಾತ್ರ ನಾವು ಸೀಮಿತ. ಇನ್ನೆಲ್ಲಾನು ನಮ್ಮ ಉಮಾದೇವಿ ಅವರೇ ನಡ್ಸ್ಕೊಂಡು ಹೋಗಿದ್ದಾರೆ. ಮತ್ತೆ ಈಗ ಹೇಳಿದ್ರಲ್ಲ ಊಟದ ವ್ಯವಸ್ಥೆ ಅಂತ, ಆ ಅದನ್ನ ಅವರು ಮಾಡಿಕೊಟ್ಟಿದ್ದಕ್ಕೆ ನಾನು ತಗೊಂಡ್ ಬಂದಿದ್ದೀನಿ. ಸುಮ್ನೆ ಅಲ್ಲಿಂದ ಹೊತ್ಕೊಂಡ್ ಬಂದು ಇಲ್ಲಿ ಕೊಟ್ಟಿರೋದು ಅಷ್ಟೇ, ಇನ್ನೆಲ್ಲ ಅವ್ರದ್ದೇ, ಅದರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗ್ಬೇಕು. ಮತ್ತೆ ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ನಾಳೆಯಿಂದ ಅವರು ಸಾರಿಗೆ ರಿಟೈರ್ಮೆಂಟ್, ಅವರು ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ ಈಗ. ಮತ್ತೆ ನಮ್ಮ ಇಬ್ಬರು ಮಕ್ಕಳಿಗೂ ವಿದ್ಯಾಭ್ಯಾಸದಲ್ಲಿ ತುಂಬಾ ಇದು ಮಾಡಿದ್ದಾರೆ. ಅವರು ಕೆ ಎಸ್ ಮಾಡೋದಕ್ಕೆ ಅವ್ರ ತಾಯಿಯ ತುಂಬಾ ಸಪೋರ್ಟ್ ಇದೆ. ಮತ್ತೆ ಆ ಹುಡುಗಿ ಎಂ ಬಿ ಬಿ ಎಸ್, ಈಗ ಅದೊಂದು ಹೇಳ್ಬೇಕು, M B B S first ಈ ಹುಡುಗಿಗೆ ಸಿಕ್ಕಿತ್ತು ಬಿ ಎಂ ಸಿ ಅಲ್ಲಿ. ಆಗ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ, ಸೀಟ್ ಅಲಾಟ್ಮೆಂಟ್ ಮಾಡ್ಕೊಂಡು ಬಂದ್ವಿ. ಈ ಹುಡುಗಿ ನಾನು ಹೋಗೋದಿಲ್ಲ ಅಂದ್ರೆ ಹೋಗೋದಿಲ್ಲ ಮೆಡಿಕಲ್ಗೆ ಅಂದ್ಲು.
ಆವಾಗ ಮತ್ತೆ ಆರ್ ವಿ ಕಾಲೇಜಲ್ಲಿ ನೆಕ್ಸ್ಟ್ ಇದಾದಾಗ ಇಂಜಿನಿಯರಿಂಗ್ ಕೊಡ್ಸಿದ್ರು. ಆವಾಗ ಹೇಳಿದ್ರು ನಮ್ಮ ಚಿಕ್ಕ ಮಗಳು ಪಾಪ, ಏ నువ్వేం దిగులు పడోదప్ప, నేను చేస్తాను మెడికల్, నువ్వు నీ ఆశ ఉంటే ಅಂತ. ಈಗ ಹೇಳ್ತಾಳೆ, ఏమప్ప నీకు మాట ఇచ్చేసి నీ ఏంప ఇంత కష్టం ఉంది. ಆ ರೀತಿ ಇಬ್ಬರು ಮಕ್ಕಳು ನನ್ನ ಮಾತಿಗೆ ತುಂಬಾ ಗೌರವ ಕೊಟ್ಟು ಈಗವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ರಶ್ಮಿಯವ್ರಿಗೂ ಹೇಳೋದು ಇಷ್ಟೇ, ನಿನಗೆ ಒಳ್ಳೆ ಅಧಿಕಾರ ಹುದ್ದೆ ಸಿಕ್ಕಿದೆ, ಈ ಸಂದರ್ಭದಲ್ಲಿ ನೀನು ಬಡಬಗ್ಗರಿಗೆ ಎಲ್ಲಾನು ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಎಲ್ಲರೂ ನಿನ್ನ ಹೆಸರು ತಿಳ್ಕೋಬೇಕು, ಓ ಇಂಥ ತಹಸೀಲ್ದಾರ್ ಇದ್ದಾಗ ನಮ್ಗೆ ಇಂಥ ಒಳ್ಳೆ ಕೆಲಸಗಳಾಯ್ತು ಅಂತ ಹೇಳಿ ಅವ್ರಿಗೂ ಈ ಸಂದರ್ಭದಲ್ಲಿ ಕಿವಿ ಮಾತುಗಳನ್ನು ಹೇಳುತ್ತಾ ನಮ್ಮ ಡಾಕ್ಟರ್ ಮೇಡಮ್ಗೂ ಅಷ್ಟೇ ಹೇಳ್ತೀನಿ, ಎಲ್ಲ ಬಡಬಗ್ಗರಿಗೆ ಪ್ರೀತಿಯಿಂದ ನೋಡಿ ಕೆಲಸ ನಿರ್ವಹಿಸ್ಲಿ ಅಂತ. ಮತ್ತೆ ಈ ಸಂದರ್ಭದಲ್ಲಿ ನಾನು ಶ್ರೀನಿವಾಸಪುರ ಸ್ನೇಹಿತರು ಮರ್ತು ಬಿಟ್ಟಿದ್ದೀನಿ, ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು. ಆ, ಮೊದಲಿಗೆ ನನಗೆ ಈ ಶ್ರೀನಿವಾಸಪುರದಲ್ಲಿ ಹೋದಾಗ ಸ್ನೇಹಿತರಾಗಿದ್ದು ಡಾಕ್ಟರ್ ದೇವಕುಮಾರ್ ಅಂತ. ನೀವು ಕೆಲವರು ಮೊನ್ನೆ ಊಟಕ್ಕೆ ಬಂದಿರ್ತೀರಾ, ಅದು ಅವ್ರ ತೋಟನೇ, ಅದು ನಮ್ಮ ತೋಟ ಅಲ್ಲ. ಆದ್ರೆ ಅವ್ರ ತೋಟನೇ ನಮ್ಮ ತೋಟ ತರ, ನಮ್ಗೆ ಯಾವುದೇ ಅಡ್ಡಿ ಇಲ್ಲ ಅವ್ರ ತೋಟದಲ್ಲಿ. ಅವ್ರ ತೋಟ ಅನ್ನೋದಿಲ್ಲ, ನಮ್ದೇ ತೋಟ ಅಂತ ನಾವು ಅಲ್ಲಿ ತಿಳ್ಕೊಂಡಿದ್ದೀವಿ. ಫ್ರೆಂಡ್ಸ್ ಎಲ್ಲ ಸೇರ್ತೀವಿ, ಅವರೂ ತುಂಬಾ ಸ್ನೇಹಮಯಿಗಳು. ಹಾಗೂ ನಮ್ಮ ನೆಚ್ಚಿನ ನನಗೆ ತುಂಬಾ ಆತ್ಮೀಯರಾದ ಗಂಗಾಧರ್ ಬಂದಿದ್ದಾರೆ, ಅವರು ಸಹ ನನಗೆ ತುಂಬಾ ಆತ್ಮೀಯರಾಗಿದ್ದಾರೆ. ಅವ್ರಿಗೆ ಪಾಪ ಅವರ ಫ್ರೆಂಡ್ ಮದುವೆ ಇತ್ತು ಇವತ್ತು ಮೈಸೂರಲ್ಲಿ, ಅವರ ತುಂಬಾ ಆತ್ಮೀಯರ ಮಗಂದು ಫ್ರೆಂಡ್ ಇತ್ತು ಮಗ ಮದುವೆ. ಅವ್ರು ಇಲ್ಲಪ್ಪ ನೀನ್ ನಾಳೆ ನನ್ನ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ರಾತ್ರಿನೇ ಹೋಗ್ಬಿಟ್ಟು ಅಲ್ಲಿ ವರಪೂಜೆ ಏನೋ ಇತ್ತಂತೆ, ಬ್ರಾಹ್ಮಣರ ಮದುವೆ ಅದು, ಅಲ್ಲಿ ಕೆಲಸ ಇದು ಮದುವೆ ಅಟೆಂಡ್ ಮಾಡಿ ವರಪೂಜೆ ಅಟೆಂಡ್ ಮಾಡಿಬಿಟ್ಟು ರಾತ್ರಿನೇ ಬಂದು ಈ ಕಾರ್ಯಕ್ರಮಕ್ಕೆ ಈಗ ಬಂದಿದ್ದಾರೆ. ಅದೇ ರೀತಿ ಬಿ ಎಂ ಪ್ರಕಾಶ್ ಅವರು ಇರ್ಬೋದು, ಅವರು ಮಾಜಿ ಅಧ್ಯಕ್ಷರು ಪುರಸಭೆ, ಅವರು ಬಂದಿದ್ದಾರೆ, ಅವರು ಸಹ ನಮಗೆ ತುಂಬಾ ಸ್ನೇಹಿತರು. ಅದೇ ರೀತಿ ಮಂಜುನಾಥ್ ರೆಡ್ಡಿ ಅಂತ ಮಾಜಿ ಅಧ್ಯಕ್ಷರವರು, ಈಗ ಪ್ರೆಸೆಂಟ್ ಅಧ್ಯಕ್ಷರು ಹಾಲು ಬೋರ್ಡು, ಮತ್ತು ಅವರು ನೀವು ಕೇಳಿರ್ತೀರಾ ಚೆನ್ನಪ್ಪ ಅಂತ ಶ್ರೀನಿವಾಸಪುರದಲ್ಲಿ ಅವರ ಅಳಿಯರು, ಮಾಜಿ ಅಧ್ಯಕ್ಷ ನಾಗರತ್ನಮ್ಮ ಅವರು ಅಂತಿದ್ರು ಜಿಲ್ಲಾ ಪರಿಷತ್ ಅವರ ಯಜಮಾನರು. ಈಗ ಮೊನ್ನೆ ನಡೆದ D C C bank election ಅಲ್ಲಿ ಅವರು ನಾಗರತ್ನಮ್ಮ ಅವರು ಜಯಗಳಿಸಿದ್ದಾರೆ, ಡಿ ಸಿ ಸಿ ಬ್ಯಾಂಕ್ ಇಂದ ನಿರ್ದೇಶಕರಾದ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಉಪಲೋಕಾಯುಕ್ತರಾದ ಅವರ ತಮ್ಮ ಅವರು ಇವ್ರು ಬಂದಿದ್ದ ಸೀತಾರಾಮ್ ರೆಡ್ಡಿ ಅವರು, ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೃಷ್ಣಾರೆಡ್ಡಿ ಅಂತ ಬಂದಿದ್ದಾರೆ. ಅವರು ಕೃಷ್ಣಾರೆಡ್ಡಿ ಅಂದ್ರೆ ಅರ್ಥ ಆಗಲ್ಲ, ಬೋರ್ವೆಲ್ ಕೃಷ್ಣಾರೆಡ್ಡಿ ಅಂದ್ರೆ ಮಾತ್ರ ಅರ್ಥ ಆಗ್ತದೆ.
ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ನನಗೆ ತುಂಬಾ ಸ್ನೇಹಿತರು, ನನ್ನನ್ನು ಯಾವಾಗಲೂ ಏನೋ ಒಂದು ರೇಗಿಸಿ ಇದು ಮಾಡ್ತಾ ಇದ್ದಾರೆ, ಸಂಜಯ್ ರೆಡ್ಡಿ ಅವರಂತ, ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಿಸ್ತೇನೆ. ಮತ್ತೆ ಎಲ್ ಎಂ ನಾಗರಾಜ್ ಅಂತ ಬಂದಿದ್ದಾರೆ, ಅವ್ರಿಗೂ. ಮತ್ತು ಆನಂದ್ ರೆಡ್ಡಿ ಅವರು ಇವಾಗಲೇ ಹೇಳಿದ್ರು, ನಮಗೆ ತುಂಬಾ ಆತ್ಮೀಯರು. ಮತ್ತೆ ನನ್ನ ಕ್ಲಾಸ್ಮೇಟ್ ಆದ ಶ್ರೀನಿವಾಸ್ ಮೂರ್ತಿ ಅವರು ಬಂದಿದ್ದಾರೆ, ಅವ್ರ ಕುಟುಂಬದವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ವಂದನೆಗಳು ಸಲ್ಲಿಸಿದ್ದೇನೆ. ನಮ್ಮ ಕೋ ಬ್ರದರ್ ಆದ ವೆಂಕಟೇಶ್ ಅವರು ಬಂದಿದ್ದಾರೆ, ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮತ್ತೆ ಎಲ್ಲೋ ಎಷ್ಟೋ ಹೇಳ್ಬೇಕಾಗ್ತದೆ, ಅವೆಲ್ಲ ಈಗ ಹೇಳಕ್ ಚೆನ್ನಾಗಿರಲ್ಲ. ಅವರು ನಮಗೆ ತುಂಬಾ, ನಾವು ಒಂದೇ ಕುಟುಂಬದವ್ರು ಇದ್ದಂಗೆ ಇದ್ದೀವಿ ಶ್ರೀನಿವಾಸಪುರದಲ್ಲಿ. ಹೇಳ್ಬೇಕು ಅಂದ್ರೆ ಸಿಂಪಲ್ ಆಗಿ ನಾವು ಹಬ್ಬಗಳು ಒಂದೇ ತರ ಒಂದೇ ಮನೆಯಲ್ಲಿ ಮಾಡ್ತೀವಿ, ಮತ್ತೆ ಪ್ರತಿ ಭಾನುವಾರ ಒಂದೇ ಮನೆಯಲ್ಲಿ ಊಟ ಮಾಡ್ತೀವಿ. ನಮ್ಮ ಎರಡು ಮನೆಯಲ್ಲಂತೂ ಸಂಡೇ ಊಟ ಇರಲ್ಲ, ಬೆಳಗ್ಗೆ ಇಂದ ಸಂಜೆವರೆಗೂ ಒಂದೇ ಮನೆಯಲ್ಲಿ ಊಟ ಮಾಡಿ ಅಷ್ಟು ಆತ್ಮೀಯರಾಗಿದ್ದೀವಿ. ಮತ್ತೆ ನಮ್ಮ ಮಿಸಸ್ ಅವ್ರ ಅಕ್ಕ ತುಳಸಮ್ಮ ಅವರು ಬಂದಿದ್ದಾರೆ. ಅವರು ನಾವು ಹೆಂಗೆ ಅಂದ್ರೆ, ಇಲ್ಲಿ ಇದ್ದಾಗ ಮುಳಬಾಗಿಲಲ್ಲಿ ಇದ್ದಾಗ ಸಿನಿಮಾ ಥಿಯೇಟ್ರಲ್ಲಿ ವಾಲ್ ಪೋಸ್ಟ್ ಚೇಂಜ್ ಮಾಡಿದ್ರೆ ನಾವಿಬ್ರು ಸಿನಿಮಾದಲ್ಲಿ ಇರ್ಬೇಕು, ಆ ರೀತಿ ಇರ್ತಾ ಇದ್ವಿ. ಅಷ್ಟು ಸ್ನೇಹಿತರು ಅವರ, ಇವ್ರ ಅಕ್ಕ ಅನ್ನೋಕ್ಕಿಂತ ನನ್ಗೆ ತುಂಬಾ ಸ್ನೇಹಿತರಾಗಿದ್ರು. ಅಷ್ಟು ಇದಾಗಿ. ಮತ್ತೆ ಅವರು ಶ್ರೀನಿವಾಸಪುರದಲ್ಲೇ ಹಾಸ್ಪಿಟಲ್ ಅಲ್ಲಿ ಟೈಪಿಸ್ಟ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಆಗ್ಲೂ ದಿನ ಮಧ್ಯಾಹ್ನ ನಮ್ಮ ಮನೆಗೆ ಬರೋರು, ಎಲ್ಲ ಒಡಂಬಡಿಕೆಯಿಂದ ಇದ್ರು. ಅವರು ಯಜಮಾನ್ರು ಆಗ್ಲೇ ಮಾತಾಡೋದು, ಕೋದಂಡರಾಮಯ್ಯ ಇರ್ಬೋದು, ಮತ್ತೆ ನಮ್ಮ ಜಯಲಕ್ಷ್ಮಮ್ಮ ಇರ್ಬೋದು, ಅವರು ನನ್ನ ಕ್ಲಾಸ್ಮೇಟು. ನನಗೆ ಕೆಲವು ಟೈಮಲ್ಲಿ ನಾನೇನಾದ್ರು ಡಿಸಿಷನ್ ತಗೊಳಾಗ ನನಗೆ ಕೆಲವು ಡಿಸಿಷನ್ಗಳನ್ನ ಹೇಳ್ತಾ ಇದ್ರು. ಅದೇ ಹೇಳಿದ್ರಲ್ಲ, ಬಂಗಾರ ಮಾರ್ಬಿಡ್ತೀನಿ, ಬುಕ್ಸ್ ಮಾರ್ಬಿಡ್ತೀನಿ, ಅದು ಮಾರ್ಬಿಡ್ತೀನಿ ಅಂದಾಗೆಲ್ಲ ತಡೆ ಹಿಡಿಯೋರು. ನನಗೆ ಮದುವೆ ಆಗೋಕ್ ಮುಂಚೆ ನನ್ನ ವ್ಯವಹಾರ ಅಂದ್ರೆ ನನಗೆ ಏನೋ ಸಂಬಳ ಬರೋದಾಗ್ಲಿ, ಏನೇ ಬರೋದಾಗ್ಲಿ, ದುಡ್ಡು ಎಲ್ಲ ಆಗ್ಲಿ, ನಮ್ಮ ಮನೇಲಿ ಸ್ವಲ್ಪ ಅಷ್ಟು ಇದಾಗಿರ್ಲಿಲ್ಲ. ನಾನು ಜಯಮ್ಮಗೆ ಕೊಟ್ಬಿಡ್ತಾ ಇದ್ದೆ ದುಡ್ಡು ಒಂದ್ ಕಡೆ ಬರ್ಕೊಂಡು. ಮದುವೆ ಆದ್ಮೇಲೆ ಅದು ಕಟ್ಟಾಗೋಯ್ತು ಪಾಪ, ಅವ್ರಿಗೂ ನನ್ಗೂ ಚುಕ್ತ ಆಗೋಯ್ತು. ಅಷ್ಟು ಸ್ನೇಹಿತರು ನಾವು. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನ ಹಾಗೂ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ನನ್ಗೆ ಇಷ್ಟೆಲ್ಲ ಸಹಕರಿಸಿದ್ದಕ್ಕೆ. ಮತ್ತೆ ಈ ಸಮಿತಿಯ ಸಿಬ್ಬಂದಿಯವರು ಹೇಳ್ದ ಆಗಲೇನೆ, ಏನಾದರೂ ನಾನು ಕೋಪದಲ್ಲಿ ಏನಾದರೂ ಮಾತಾಡಿದ್ರೆ ಹಾಗೂ ಬೈದಿದ್ರೆ ಈ ಸಂದರ್ಭದಲ್ಲಿ ಎಲ್ಲರೂ ಮರಿಬೇಕು ಅಂತ ತಿಳಿಸ್ತೀನಿ.
ಹ್ಮ್, ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸುತ್ತಾ, ಹಾಗೂ ಚಿಂತಾಮಣಿ ಸೆಕ್ರೆಟರಿ ಅವ್ರು ಮೇಡಮು ಕಾಣ್ತಾ ಇಲ್ಲ, ಅಲ್ಲಿದ್ದಾರ? ಇದ್ದಾರ? ಉಮಾದೇವಿಯವರು ಚಿಕ್ಕಬಳ್ಳಾಪುರ ಇವರು. ನಾನು ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನಗೆ ಪ್ರಮೋಷನ್ ಆಗಿ ಚಿಂತಾಮಣಿಗೆ ಟ್ರಾನ್ಸ್ಫರ್ ಆಗಿತ್ತು. ಅಲ್ಲಿಂದ ಮತ್ತೆ ನಾನು ಇಲ್ಲಿ ಡೆಪ್ಟೇಷನ್ ಬಂದೆ. ಬಂದಾಗಿಂದ ಅವ್ರಿಗೆ ನಾನು ಈಗ ಹೇಳ್ಬೇಕು ಅಂದ್ರೆ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಡೆಪ್ಟೇಷನ್ ಆದ ತಕ್ಷಣ ನನ್ನ ರಿಲೀವ್ ಮಾಡಿ ಇಲ್ಲಿವರೆಗೂ ಇಲ್ಲೇ ಇದ್ದು ನನ್ನನ್ನು ಯಾವತ್ತೇ ಆಗಲಿ ನೀವು ಅಲ್ಲಿ ಸ್ಟಾಫ್ ಬೇರೆ ಇಲ್ಲ, ಅವರೊಬ್ಬರೇ ಇದ್ದಾರೆ, ಕಾರ್ಯದರ್ಶಿಗಳು ಒಬ್ಬರೇ ಇದ್ದು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನನಗೆ ಇಲ್ಲಿ ಎರಡು ಒಂದೂವರೆ ವರ್ಷ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ತುಂಬಾ ಇಷ್ಟಪಡ್ತೀನಿ. ಮತ್ತಿತ್ತೆ ದಯವಿಟ್ಟು ನೀವು ನನ್ನ ವಿನುತಾ ಭಾವಿಸಬಾರ್ದು ಅಂತ ಹೇಳ್ತಾ, ಆ, ಎಲ್ಲರಿಗೂ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಆ, ನನಗೆ ಈ ವಯೋನಿವೃತ್ತಿ ಆಗ್ತಾ ಇರೋದ್ರಿಂದ ನೀವೆಲ್ಲ ಇಷ್ಟು ಜನ ಬಂದು ನನಗೆ ಶುಭ ಹಾರೈಸೋದಕ್ಕೆ ನಿಮಗೆ ಪ್ರತಿಯೊಬ್ಬರಿಗೂ ಸಹ ನನ್ನ ವಂದನೆಗಳನ್ನು ಸಲ್ಲಿಸಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.